ಮೂಡಾದಲ್ಲಿ ನಾವು ಮೊದಲಿಂದನೂ ಕೂಡ ಹೋರಾಟ ಮಾಡ್ತಾಯಿದ್ರಿ, ಪಾದಯಾತ್ರೆ ಮಾಡಿದಿರಿ. ಇಡೀ ರಾಜ್ಯದ ಜನರ ಮನಸ್ಸಲ್ಲಿ ಮೂಡಾದಲ್ಲಿ ಸುಮಾರು 3,000 ರಿಂದ 4,000 ಕೋಟಿ ಸರ್ಕಾರದ ಹಣ ಲೂಟಿಯಾಗಿದೆ, ಭಾಳಷ್ಟು ಜನ ಲೂಟಿಕೋರರು ಇದ್ದಾರೆ ಇದರಲ್ಲಿ, ಅವ್ರನ್ನ ಬಂಧಿಸಬೇಕು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಒಂದು ಆಗ್ರಹವನ್ನು ಸ್ವತಃ ಮುಖ್ಯಮಂತ್ರಿಗಳ ಮೇಲೂ ನಾವು BJPಯವರು ಹೋರಾಟವನ್ನು ಮಾಡಿದ್ರಿ. ಈಗ EDಯವರು ಇಷ್ಟು ದಿನಗಳ ಕಾಲ ಎನ್ಕ್ವೈರಿ ಮಾಡಿ ದಾಖಲೆಗಳನ್ನು ಸಂಗ್ರಹ ಮಾಡಿ ಇವತ್ತು ಬಂಧನ ಮಾಡಿದ್ದಾರೆ. ಜನರ ಮನಸ್ಸಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಈ ಕೇಸ್ ಮುಚ್ಚೋಗ್ತಾ ಇದೆ, ಸರಿಯಾದಂಥ ತನಿಖೆ ಆಗ್ತಾ ಇಲ್ಲ ಅಂತಂತು. ಈಗ EDಯವರು ಅವರನ್ನು ಬಂಧನ ಮಾಡಿರೋವಂಥದ್ದು. ಯಾಕಂದರೆ EDಯವರು ಬಂಧನ ಮಾಡಬೇಕಾದ್ರೆ ಯಾವುದೇ ದಾಖಲೆಗಳಿಲ್ದೆಲ್ಲ ಮಾಡಲ್ಲ, ಸರಿಯಾದಂಥ ದಾಖಲೆ ಇಟ್ಕೊಂಡೇ ಮಾಡಿದ್ದಾರೆ. ಈ ದಾಖಲೆ ಮುಖಾಂತರ ಅವ್ರನ್ನ ಬಂಧನ ಮಾಡಿರೋವಂಥದ್ದು. ನಮ್ಮ ಉದ್ದೇಶ BJPದೇನಿದೆ, ಇದು ಬಡವರ ಹಣ, ಟ್ಯಾಕ್ಸ್ ಪೇಯರ್ಸ್ ಹಣ. ಈ 3,000 ಕೋಟಿ ಮತ್ತೆ ಸರ್ಕಾರದ ಖಜಾನೆಗೆ ಬರಬೇಕು, ಇದು ನಮ್ಮ ಡಿಮ್ಯಾಂಡು. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಲೂಟಿ ಮಾಡಿದ್ದಾರೆ, ಮೂಡಾದಲ್ಲಿ ಯಾರ್ಯಾರು ಸೈಟ್ಗಳನ್ನು ಅಕ್ರಮವಾಗಿ ಲೂಟಿ ಮಾಡಿದ್ದಾರೆ, ಅವರೆಲ್ಲರಿಗೂ ಶಿಕ್ಷೆ ಆಗಬೇಕು. ಈ ದೃಷ್ಟಿಯಿಂದ ನಮ್ಮ ಹೋರಾಟ ನಿಂತಿಲ್ಲ, ಅದು ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತಾಯಿದ್ದೀರಿ. ಈಗ EDಯವರು ಬಂಧಿಸಿರೋದ್ರಿಂದ ಇನ್ನಷ್ಟು ಈ ವಿಚಾರಕ್ಕೆ ಶಕ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ಯಾರ್ಯಾರು ಸೈಟ್ಗಳನ್ನು ಬ್ರೋಕರ್ಗಳ ಮುಖಾಂತರ, ಬೇರೆಯವ್ರ ಮುಖಾಂತರ ಯಾರ್ಯಾರು ವರ್ಗಾವಣೆ ಮಾಡಿದಾರೋ ಅವರೆಲ್ಲರ ಒಂದು ತನಿಖೆ ಆಗಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡ್ತಾಯಿದ್ದೀವಿ.
ಸರ್, ಒಕ್ಕಲಿಗ ಕ್ರಿಶ್ಚಿಯನ್ ಸಭೆ.
ಈಗಾಗಲೇ ಸಿದ್ದರಾಮಯ್ಯನವರು ಫೇಮಸ್ ಅವರು, ಫೇಮಸ್ಸು ಅಂದರೆ ಫೇಮಸ್ ಅವರು ಒಂಥರ. ಆ ಫೇಮಸ್ ಏನು ಅಂತ ಹೇಳಿದ್ರೆ ಜಾತಿ ಒಡೆಯೋದ್ರಲ್ಲಿ ನಂಬರ್ 1 ಫೇಮಸ್ಸು. ಅವ್ರಿಗೆ ನಾವು ನಮ್ಮ ಸರ್ಕಾರ ಬಂದರೆ ಅವ್ರಿಗೆ ಯಾವುದಾದ್ರೂ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅನ್ನೋ ತೀರ್ಮಾನವನ್ನು ಮಾಡ್ತೀರಿ. ಏನು ಕಾರಜೋಳ್ರೆ ಮಾಡಬೇಕು, ಒಳ್ಳೆ ಪ್ರಶಸ್ತಿಯನ್ನು ಕೊಡಬೇಕು. ಯಾಕಂದರೆ ಎಲ್ಲರೂ ಕುಲ ಕುಲವೆಂದು ಯಾರ
ಕುಲ ಕುಲ ಒಂದು ಓಡಾಡಿದೆ ಕನಕದಾಸ.
ಕನಕದಾಸರು ಕುಲ ಕುಲವೆಂದು ಒಡೆದಾಡಬಿಡಿ ಅಂತಾರೆ. ಅದರೇ ಸಮುದಾಯದಿಂದ ಬಂದಂಥ ಸಿದ್ದರಾಮಯ್ಯನವರು ಕುಲ ಕುಲ ಕುಲವೆಂದು ಹೊಸ ಕುಲಗಳನ್ನು ನಿರ್ಮಾಣ ಮಾಡಿ ಅಂತ ಒಂದು ಹೊಸ ಕವಿತೆಗಳನ್ನೇ ಬರೆದ್ಬಿಟ್ಟವ್ರು. ಹಾಂ ಹಾಂ ಏನಪ್ಪ ಕವಿರತ್ನ,
ಹೊಸ ಕುಲಗಳ ಜನಕ, ಹೊಸ ಜಾತಿಗಳ ಜನಕ, ಹೊಸ ಜಾತಿಗಳ ಜನಕ.
ಕವಿರತ್ನ ಕಾಳಿದಾಸ್ ಅವರು ಈ ನೆಲದಲ್ಲಿ ಅವರು ಕುಲ ಕುಲವೆಂದು ಒಡೆದಾಡಬಿಡಿ,
ಕನಕದಾಸ.
ಕನಕದಾಸರು ಕುಲ ಕುಲವೆಂದು ಒಡೆದಾಡಬೇಡಿ ಅಂದರು. ಇವರು ಕುಲ ಕುಲವೆಂದು ಒಡೆದಾಡಿ, ನಾನು ಇನ್ನೊಂದು 52 ಹೊಸ ಜಾತಿಗಳನ್ನು ಸೇರಿಸ್ತೀನಿ ನೀವು ಅಂತೇಳಿ ಮಾಡಿದಂಥ ಪುಣ್ಯ ಪುರುಷ. ಎಲ್ಲ ಜಾತಿ ವ್ಯವಸ್ಥೆ ಹೋಗಬೇಕು ಅಂತ ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡ್ತಾರೆ. ಏನು ವೇದಿಕೆ ಸಿಕ್ಕಿದ್ರೆ, ಮೈಕ್ ಸಿಕ್ಕಿದ್ರೆ ಇದೇ ಭಾಷಣ, ಜಾತಿಗಳು ಇರಬಾರ್ದು, ತಾರತಮ್ಯಗಳಿದೆ ಜಾತಿಯಲ್ಲಿ ಅಂತ. ಈಗ ಹೊಸದಾಗಿ ಜಾತಿ ಉತ್ಪತ್ತಿ ಮಾಡ್ತಾ ಇದೆಯಲ್ಲಪ್ಪ, ಅದಕ್ಕೆ ಯಾವ್ಯಾವ ತಾರತಮ್ಯಗಳು ಬರ್ತತೆ?
ಈ ಥರ ಈಗಾಗಲೇ ಒಕ್ಕಲಿಗ ಒಂದು ನಾವು ಸಭೆಯನ್ನು ಕೂಡ ಇನ್ನೊಂದು 3 ದಿನದಲ್ಲಿ ಮಾಡ್ತಾ ಇದ್ದೀರಿ. ಒಕ್ಕಲಿಗ ನಮ್ಮ ನಾಯಕರೆಲ್ಲ ಸೇರಿ ನಾವು ಕೂಡ ಒಂದು ಸಭೆ ಮಾಡ್ತಾ ಇದ್ದೀರಿ. ಒಕ್ಕಲಿಗರಲ್ಲೂ ಕ್ರಿಶ್ಚಿಯನ್ನರನ್ನು ಉತ್ಪತ್ತಿ ಮಾಡಿದ್ದಾರೆ, ಒಕ್ಕಲಿಗ ಜಾತಿಯಲ್ಲೂ ಕ್ರಿಶ್ಚಿಯನ್ನರನ್ನು ಉತ್ಪತ್ತಿ ಮಾಡಿದ್ದಾರೆ. ಎಲ್ಲ ಜಾತಿ, ಬ್ರಾಹ್ಮಣರಿಂದ ಇದು ಯಾವ ಜಾತಿನೂ ಬಿಟ್ಟಿಲ್ಲ. ಅಂದರೆ ಈ ಸಿದ್ದರಾಮಯ್ಯನವರು ಒಂದು ರೀತಿಯ ಜಾತಿಯನ್ನು ಹುಟ್ಟಾಕುವಂಥದ್ರಲ್ಲಿ ನಿಸ್ಸೀಮ. ಹಿಂದೆ ವೀರಶೈವ ಲಿಂಗಾಯತ ಒಡೆದ್ರು, ಏನಾಯಿತು? ಕೊನೆ ಕಾಂಗ್ರೆಸ್ಸಿನ ಮನೆಯೇ ಒಡೆದಾಕ್ಬಿಟ್ರು ಜನ. ಹಿಂಗೆ ಮಾಡ್ತಾ ಇದ್ರೆ ಇಡೀ ಕರ್ನಾಟಕದಲ್ಲಿ ನಿಮ್ಮ ಕಾಂಗ್ರೆಸ್ಸು ಧೂಳಿಪಟ ಆಗೋಗ್ತದೆ, ಒಂದು 20 ಸೀಟು ಬರಲ್ಲ. ಆ ಪರಿಸ್ಥಿತಿಗೆ ಇವತ್ತು ಜನ ತಿರುಗಿ ಬಿದ್ದಿದ್ದಾರೆ. ಅಧಿಕಾರ ಇದೆ, 136 ಜನ MLA ಇದ್ದಾರೆ ಅಂತ ದುರಹಂಕಾರದಿಂದ ಮೆರಿತಾ ಇರುವಂಥ ಕಾಂಗ್ರೆಸ್ಗೆ ಸರಿಯಾದಂಥ ಪಾಠ ಕಲಿಸ್ತಾರೆ ಅಂತ 175 ಸೀಟ್ ಬಂದಾಗೆ ಕಾಂಗ್ರೆಸ್ಸು ಬೋರ್ಡ್ಗಿಂದ ಹೊರಟೋಯ್ತು, 25 ಸೀಟಿಗೆ ಬಂದ್ಬಿಡ್ತು. ಈ ಬಾರಿನೂ ಕೂಡ ಸಿದ್ದರಾಮಯ್ಯ ಅವ್ರ ಗ್ಯಾಂಗ್ನ ದುರಾಡಳಿತದಿಂದ ಈ ಜಾತಿ ವ್ಯವಸ್ಥೆಯನ್ನು ಅಳಿಸಿ ಹಾಕಬೇಕು ಅಂತ ಎಲ್ಲ ಮಹಾನುಭಾವರು ಹೇಳಿದ್ದಾರೆ. ಎಲ್ಲರೂ ಹೇಳಿರೋದು ಜಾತಿ ವ್ಯವಸ್ಥೆ ಹೋಗಬೇಕು, ನಾವೆಲ್ಲ ಒಂದು ಅನ್ನೋ ಭಾವನೆ ಬರಬೇಕು ಅಂತ. ಈಗ ನರೇಂದ್ರ ಮೋದಿಯವರು ನಾವೆಲ್ಲ ಒಂದು ಅಂತ ಹೇಳ್ತಾ ಇದ್ರೆ ನಾವೆಲ್ಲ ಬೇರೆ ಬೇರೆ ಅಂತ ಹಾಕಿ ಇನ್ನೊಂದಷ್ಟು ಜಾತಿಗಳನ್ನು ಉತ್ಪತ್ತಿ ಮಾಡ್ತಾ ಇರುವಂಥ ಸಿದ್ದರಾಮಯ್ಯನವರು ನಿಜಕ್ಕೂ ಈ ಸಮಾಜಕ್ಕೆ ದ್ರೋಹ ಬಗಿತಾ ಇದ್ದಾರೆ.
ಸರ್, 22ನೇ ತಾರೀಕು ಸಮೀಕ್ಷೆಯನ್ನು ಆರಂಭ ಮಾಡ್ತಿದ್ದಾರೆ.
ದ್ರೋಹ ಬಗೆದಂಥ ಸಿದ್ದರಾಮಯ್ಯ
15 ದಿನದಲ್ಲಿ ಮುಗಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. 15 ದಿನದಲ್ಲಿ ಮುಗ್ಸಕ್ಕಾಗತ್ತೆ?
ಅವರು
ಯಾಕಂದ್ರೆ 420 ಕೋಟಿ ವೆಚ್ಚ ಮಾಡಿ ಮಾಡ್ತಿರುವಂಥದ್ದು.
<laughs> ನೋಡ್ರಿ ಅಂತ ಕೇಂದ್ರದ ಸೆನ್ಸಸ್ ಮಾಡೋವಾಗೆ ಅವರು ವರ್ಷಾನುಗಟ್ಟಲೆ ತಗೊಂತಾರೆ. ಈಗ ಮೊನ್ನೆ ಮಾಡಿದ್ರಲ್ಲ ಸಮೀಕ್ಷೆ, ಅದೆಷ್ಟು ವರ್ಷ ಆಯಿತು? 2015-ರಲ್ಲಿ ಮಾಡಿದ್ದಲ್ಲ ಅದು, 14, 15ರಲ್ಲಿ ಮಾಡಿದ್ದು. ಎಷ್ಟು ವರ್ಷ ಕಾಂತರಾಜು ವರದಿ ಬರೋಕ್ಕೆ? ಅಂದರೆ ಇವರು ಸಿದ್ದರಾಮಯ್ಯನವರು ಮನೆಯಲ್ಲೆಲ್ಲ ರೆಡಿ ಮಾಡ್ಕೊಂಬಿಟ್ಟಿರ್ತಾರೆ, ಟೈಪಿಂಗು ಎಲ್ಲ ಆಗೋ, ಪ್ರಿಂಟಿಂಗು ಎಲ್ಲ ಆಗೋಗ್ಬಿಟ್ಟಿರ್ತೈತೆ. ಅವ್ರು ಟೈಮ್ ಕೊಟ್ಬಿಟ್ಟು ಅವ್ರ ಕೈಗೆ ಇದು ಕೊಟ್ಬಿಡ್ತಾರೆ ಅಷ್ಟೇ, ಇದನ್ನು ಬಿಡುಗಡೆ ಮಾಡಪ್ಪ ಅಂತ. That is the Siddaramaiah. ಸಮೀಕ್ಷೆನೂ ಇಲ್ಲ, ಏನೂ ಇಲ್ಲ, ಚೀಟಿ ಅಂಟಿಸ್ಕೊಂಡು ಹೋಗ್ತಾರೆ ಅಷ್ಟೇ. ಆ ಚೀಟಿ ಅಂಟಿಸಿರೋದು ದಾಖಲೆಗಳು ಏನೇನು ಬೇಕೋ ಸೃಷ್ಟಿ ಮಾಡೋಕ್ಕೆ ದಾಖಲೆಗಳನ್ನು ಕ್ರಿಯೇಟ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು.
ಸರ್, ಇನ್ನೊಂದು ಕಾಂಗ್ರೆಸ್ ಕಡೆಯಿಂದ ಒಂದು ಟೀಕೆ ಸರ್, 75 ವರ್ಷ ಆದ್ಮೇಲೆ ಯಡಿಯೂರಪ್ಪನವ್ರನ್ನ ಕೆಳಗಡೆ ಇಳಿಸಿದ್ರು, ಮೋದಿರವ್ರನ್ನೂ ಕೂಡ ಕೇಂದ್ರ ಸರ್ಕಾರ ಇಳಿಸುತ್ತಾ ಅಂತ.
ನಮ್ಮಲ್ಲಿ 75 ವರ್ಷ, 25 ವರ್ಷ, 18 ವರ್ಷ ಯಾವುದೂ ಇಲ್ಲ. ನಮ್ಮಲ್ಲಿರೋದು ಒಂದೇ, ಪರ್ಫಾರ್ಮೆನ್ಸ್. ಪರ್ಫಾರ್ಮೆನ್ಸ್, ನಿಯತ್ತು, ನಂಬಿಕೆ, ದೇಶ ಪ್ರೇಮ, ಇಷ್ಟೇ. ಯಾರ್ಯಾರಿಗೆ ದೇಶ ಪ್ರೇಮ, ನಮ್ಮ ಸಿದ್ಧಾಂತ, BJPಯ ಸಿದ್ಧಾಂತ ಇವೆಲ್ಲ ಇರುತ್ತೋ ಅವ್ರಿಗೆ ನೋ ಲಿಮಿಟ್, ನೋ ಲಿಮಿಟ್. ಅವ್ರು 25 ವರ್ಷ ಆದ್ರೂ ಅಷ್ಟೇ, 75 ವರ್ಷ ಆದರೂ ಕೂಡ. ನಮ್ಮಲ್ಲಿ ಆ ಥರದ್ದಿಲ್ಲ. ಯಾರನ್ನೂ ನಾವು ವಯಸ್ಸಿನ ಆಧಾರದಲ್ಲಿ ಯಾರನ್ನೂ ನಾವು ಮನೆಗೆ ಕಳಿಸಿಲ್ಲ. ನಮ್ಮ ಕಾರಜೋಳವರು ಇದ್ದಾರೆ, ಅವ್ರಿಗೂ 75 ಆಗಿದೆ. ಹಾಂ, ನನಗಿಂತ ಚೆಂದಾಗಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ.
ಏನು ಮಾಡೋಕ್ಕಾಗ್ತದೆ? ಕೆಲವರೆಲ್ಲ 25 ಇದ್ದಾರಪ್ಪ, 25 ಇದ್ದಾರೆ, ಮನೇಲಿ ಮಲಗಿದ್ದಾರೆ, ಏನು ಮಾಡೋಕ್ಕಾಗ್ತತೆ? ಅದರಿಂದ ಮೋದಿಯವರಿಗೆ ನಾವೆಲ್ಲ ಬಯಸೋವಂಥದ್ದು, ಅವರು 50 ವರ್ಷದವ್ರ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೊಂದು ಟರ್ಮ್ ಅವಕಾಶ ಕೊಟ್ಟರೆ ಈ ದೇಶ ಪ್ರಪಂಚದಲ್ಲಿ ನಂಬರ್ 1 ಸ್ಥಾನಕ್ಕೆ ಹೋಗ್ತದೆ. ಈಗ 12ನೇ ಸ್ಥಾನದಲ್ಲಿತ್ತು ನಮ್ಮ ದೇಶ. ಮೋದಿಯವರು ಬರೋಕ್ಕೆ ಮುಂಚೆ ಮನಮೋಹನ್ ಸಿಂಗ್ ಅವರಿದ್ದಾಗ 11ನೇ ಸ್ಥಾನ, 11 11th ಪ್ಲೇಸಲ್ಲಿ ನಾವು ಪ್ರಪಂಚದಲ್ಲಿ ಇದ್ರಿ. ಈಗ ಎಲ್ಲಿಗೆ ಬಂದಿದ್ರಿ? 5ನೇ ಸ್ಥಾನಕ್ಕೆ ಬಂದಿದ್ದೀರಿ ನಾವು. ಫೈನಾನ್ಷಿಯಲಿ 4ನೇ ಸ್ಥಾನಕ್ಕೆ, ಮಿಲಿಟ್ರಿ ವ್ಯವಸ್ಥೆಯಲ್ಲಿ 5ನೇ ಸ್ಥಾನದಲ್ಲಿ ಇದ್ದೀರಿ ನಾವು. ಈ ಟರ್ಮಲ್ಲಿ 100% ಮೋದಿಯವರು ಅದನ್ನು 3ನೇ ಸ್ಥಾನ 2ನೇ ಸ್ಥಾನಕ್ಕೆ ತಗೊಂಡೋಗ್ತಾರೆ. ಈಗ ಅಂಥ ಟ್ರಂಪ್, ಪ್ರಪಂಚಕ್ಕೆ ಸವಾಲು ಹಾಕುವಂಥ ಟ್ರಂಪನು ಕೂಡ ಮೋದಿ ಸ್ನೇಹ ಬೇಕು ಅಂತ ಬಯಸ್ತಾರೆ. ಪ್ರಪಂಚಕ್ಕೆ ಸವಾಲು ಹಾಕುವಂಥ ಚೈನಾನು ಕೂಡ ಮೋದಿಯವರ ಸ್ನೇಹ ಬೇಕು ಅಂತ. ಇನ್ನು ರಷ್ಯಾ ಬಿಡಿ, ಅವರು ಅವತ್ತಿಂದ ನಮ್ಮ ಸ್ನೇಹಿತರು, ಅವರು ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ಇಷ್ಟೆಲ್ಲ ಆಗಬೇಕಾದ್ರೆ ಮೋದಿಯವರ ಕಾರ್ಯಕ್ಷಮತೆ, ಅವರ ವಯಸ್ಸು ಗಣನೆಗೆ ಬರಲ್ಲ. BJPಯಲ್ಲಿ ಆ ಥರದ್ದು ಯಾವುದೇ ವಯಸ್ಸು ಇಲ್ಲ, ಯಾವುದೇ ವಯಸ್ಸು ಇಲ್ಲ. ಮೋದಿಯವರು, ನಾವೆಲ್ಲ ಕಾರ್ಯಕರ್ತರು, ಇಡೀ ದೇಶದ ಜನತೆ ಹೇಳೋದು, ಮೋದಿಯವರು ಮತ್ತೊಂದು ಬಾರಿ ಈ ದೇಶದ ಪ್ರಧಾನಿಯಾಗಿ ದೇಶವನ್ನು ನಂಬರ್ 1 ಸ್ಥಾನಕ್ಕೆ, ಪರಮೋಚ್ಚ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಭಾವನೆ ಇದೆ. ಅದು ಕಾಂಗ್ರೆಸ್ ಅವ್ರಿಗೆ ಏನಾನ ಅವ್ರನ್ನ ಕ್ಲೈಮ್ ಮಾಡೋದಾದರೆ ಫಸ್ಟ್ ಅವ್ರ ಪಾರ್ಟಿಯಲ್ಲಿ ಕ್ಲೈಮ್ ಮಾಡ್ಗಡ್ಲಿ, ಏನೇನಿದೆ ಅವ್ರ ಪಾರ್ಟಿಯಲ್ಲಿ ಏನೇನು ಕ್ಲೈಮ್ ಮಾಡ್ತಾ ಇದ್ದಾರಲ್ಲ ಅದೆಲ್ಲ ಕ್ಲೈಮ್ ಮಾಡಲಿ.
ಸರ್, ಇನ್ನೊಂದು
ವಿಜಯಪುರದಲ್ಲಿ ಬ್ಯಾಂಕ್ ಲೂಟಿ ಆಗಿದೆ ಸರ್, 1.5 ಕೋಟಿ. ವಿಜಯಪುರ ಚಡಚಣದಲ್ಲಿ
ನಿನ್ನೆ ರಾತ್ರಿ ಬ್ಯಾಂಕ್ ದರೋಡೆ ಆಗಿದೆ ವಿಜಯಪುರದಲ್ಲಿ.
ಮತ್ತೆ ಮತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮತ್ತೆ ಮತ್ತೆ ಲೂಟಿ ದರೋಡೆ ನಿರಂತರ. ಮೊದಲು ಬೀದರಲ್ಲಾಗಿತ್ತು, ಕಲಬುರಗಿ, ಬೀದರ್, ಮಂಗಳೂರಲ್ಲಾಗಿತ್ತು.
ಮಂಗಳೂರಿನಲ್ಲೂ ಆಗಿದೆ.
ಇದು ಒಂಥರ ಸ್ವರ್ಗ, ಲೂಟಿ ಮಾಡೋರಿಗೆ ಒಂದು ರೀತಿ ಸ್ವರ್ಗ ಆಗೋಗ್ಬಿಟ್ಟಿದೆ. ಈ ಸರ್ಕಾರ ಬರೀ ಜಾತಿ ಜಾತಿಗಳನ್ನು ಒಡೆಯುವಂಥ ಒಂದು ಕಾರ್ಯದಲ್ಲಿ ಮುಳುಗೋಗ್ಬಿಟ್ಟಿದೆ ಪೂರ್ತಿ. ಮತ್ತು ಇನ್ನು ಈ ಸರ್ಕಾರಕ್ಕಿರೋ ಅವಧಿನೂ ಇನ್ನು 2 ವರ್ಷ, ಇನ್ನೆರಡು ವರ್ಷದಲ್ಲಿ ನೀವು ಬ್ಯಾಂಕನ್ನು ಲೂಟಿ ಹೊಡ್ಕೊಂಡೋಗಿ, ಏನಾನ ಲೂಟಿ ಹೊಡ್ಕೊಂಡೋಗಿ ನಮಗೊಂದಷ್ಟು ಕಮಿಷನ್ ಕೊಟ್ಬಿಡಿ, ನಮ್ಮ ಪರ್ಸೆಂಟೇಜ್ ನಮ್ಗೆ ಕೊಟ್ಬಿಡಿ, ಆ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ ಅವರು ಇರೋ ಅಂಥದ್ದು. ಅದರಿಂದ ಅವ್ರಿಗೆ ಸರ್ಕಾರ ಸರಿಯಾಗಿ ನಡೆಸಬೇಕು, ಆರ್ಥಿಕ ಪರಿಸ್ಥಿತಿ ಸರಿ ಹೋಗಬೇಕು ಅನ್ನೋದಿಲ್ಲ. ಆರ್ಥಿಕ ಪರಿಸ್ಥಿತಿ ಎಕ್ಕುಟ್ಟೋಗೈತೆ. ಇಡೀ ರಾಜ್ಯದ ನೀವು ರಸ್ತೆಗಳನ್ನು ನೋಡ್ಬಿಡಿ, ಆರ್ಥಿಕ ಪರಿಸ್ಥಿತಿ ಎಕ್ಕುಟ್ಟೋಗ್ಬಿಟ್ಟಿದೆ. ಬೆಂಗಳೂರಿನ ರಸ್ತೆಗಳಂತೂ ಕೂಡ ನಾವು ಬೆಂಗಳೂರು ರಸ್ತೆಗಳು ಓಡಾಡೋಕ್ಕಾಗಲ್ಲ. ಈಗೇನೋ DK Shivakumar ಹೇಳ್ತಾವ್ರೆ ಟನಲ್ ತೋಳ್ತೀನಿ ಅಂತ. ಇನ್ಮೇಲೆ ನಾವು ಟನಲ್ಲಲ್ಲೇ ಗುಹೆಗಳು, ಹಿಂದೆ ಕಾಲದಲ್ಲಿ ಗುಹೆಗಳಲ್ಲಿ ಇದ್ರಲ್ಲ, ಹಂಗೆ ಗುಹೆಗಳ ಥರ ನಾವು ಗುಹೆಗಳಲ್ಲಿ ಓಡಾಡ್ತೀರಿ ಇನ್ಮೇಲೆ. ಆ ಪರಿಸ್ಥಿತಿ ತಂದಿಟ್ಬಿಟ್ಟಾರೆ. ದುಡ್ಡಿಲ್ಲ, ಪಾಪರಾಗೋಗ್ಬಿಟ್ಟಿದೆ. ನಾನು ಬೆಳೆ ಪರಿಹಾರಕ್ಕೆ ಆಗ್ರಹ ಮಾಡಿದ್ದೀನಿ. ನಾನು ಇದಕ್ಕೆಲ್ಲ ಹೋಗಿದ್ದೀನಿ, ನಾನು ಹಾಸನ, ಸಕಲೇಶ್ಪುರ ಇಲ್ಲೆಲ್ಲ ಭಾಗದಲ್ಲಿ ಪ್ರವಾಸ ಮಾಡಿ ಬಂದಿದ್ದೀನಿ. ಪರಿಹಾರ ಕೊಡ್ತಾ ಇಲ್ಲ, ಏನಕ್ಕೂ ಪರಿಹಾರ ಇಲ್ಲ. ಪರಿಹಾರ ಕೊಡೋಕ್ಕೆ ಹಣ ಇಲ್ಲ ಇವ್ರ ಹತ್ರ. ಪಾಪರಾಗಿರುವಂಥ ಸರ್ಕಾರ ಇವತ್ತು.
ಸರ್, ಇನ್ನೊಂದು ಬಿಜೆಪಿ ಶಾಸಕರಿಗೆ ಅನುದಾನದಲ್ಲಿ ತಾರತಮ್ಯ ಆಗಿದೆ ಅಂತ ಆರೋಪ ಕೇಳಿದ್ರು.
ನೋಡಿ, ಇವರು ಹಣ ಇಲ್ಲದೆ ಪಾಪರಾಗಿದ್ದಾರೆ. ಈಗ ಅವರ MLAಗಳೆಲ್ಲ ಸರ್ಕಾರದ ವಿರುದ್ಧ ತಿರುಗಿಬಿದ್ದು ಈ ಸರ್ಕಾರ ತೊಲಗೋಗ್ಲಿ ಅನ್ನೋ ಮಟ್ಟಕ್ಕೆ ಬಂದಿದೆ. ಅದಕ್ಕೆ ಏನೋ ಅನುದಾನಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಅನುದಾನ ಕೊಡೋದ್ರಲ್ಲೂ ತಾರತಮ್ಯ ಮಾಡ್ತಾ ಇದ್ದಾರೆ. 25 BJPಯವ್ರಿಗೆ, ಉಳಿದವ್ರಿಗೆ 50 ಈ ಥರದ್ದೆಲ್ಲ ವ್ಯವಸ್ಥೆ ಮಾಡ್ತಾರೆ. ಇದು ಸರಿ ಇಲ್ಲ. ಕ್ಷೇತ್ರದ ನೋಡಿ, ನೀವು ಕ್ಷೇತ್ರನ ಇಂಡಿವಿಜುವಲ್ ಆಗಿ ನೋಡಬೇಕು. ಪ್ರತಿಯೊಂದು ಕ್ಷೇತ್ರನ ಇಂಡಿವಿಜುವಲ್ ಆಗಿ ನೋಡಬೇಕು. ಕೆಲವು ಕ್ಷೇತ್ರಗಳು ದೊಡ್ಡ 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 ಇರ್ತತೆ. ಈ ಕೊಡಗಿನ ಭಾಗದಲ್ಲಿ ಒಂದೊಂದು ಕ್ಷೇತ್ರ 200-250 ಕಿಲೋಮೀಟ್ರ್ ಇದೆ ಒಂದೊಂದು ಕ್ಷೇತ್ರಗಳು. ಕೆಲವು ಕಡೆ ಎಲ್ಲ ನೀವು ಕೊಡಗಿನ ಕಡೆ ಎಲ್ಲ, ಇಲ್ಲಿ ಬೆಂಗಳೂರಲ್ಲಿ ಬಂದರೆ ನಿಮಗೆ 15 ಕಿಲೋಮೀಟ್ರ್ ಬರ್ತತೆ. ಈ ಥರ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ, ಎಲ್ಲೆಲ್ಲಿ ನೀರಾವರಿ ವ್ಯವಸ್ಥೆ ಮಾಡಬೇಕು, ಎಲ್ಲೆಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ಇದೆಲ್ಲ ನೋಡಿಕೊಂಡು ಕ್ಷೇತ್ರವಾರು ಒಂದು ಇಷ್ಟೊಂದು IAS ಅಧಿಕಾರಿಗಳು ಇಟ್ಕೊಂಡಿದ್ದೀರಾ, ಸಮೀಕ್ಷೆ ಮಾಡಿ ಆ ಪ್ರಕಾರ ಹಣ ಬಿಡುಗಡೆ ಮಾಡಿದರೆ ಅದು ಅಭಿವೃದ್ಧಿಯ ಪಥ ಅಂತ ನಾವು ಹೇಳ್ಬೋದು. ಇದು ಅಭಿವೃದ್ಧಿ ಪಥ ಅಲ್ಲ, ರಾಜಕೀಯ ಪಥವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದು ಒಳ್ಳೆಯದಲ್ಲ. ನಾನು ಈ ಸಮೀಕ್ಷೆಯನ್ನು ಮುಂದೂಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಸಮೀಕ್ಷೆ.
ತರಾತುರಿಯಲ್ಲಿ ಮಾಡಿ ನೀವು ಈ ಸಮೀಕ್ಷೆಯನ್ನು ಹಾಳು ಮಾಡಿ ಮತ್ತಷ್ಟು ಹೋದ ಸರಿ 165 ಕೋಟಿ ಖರ್ಚು ಮಾಡಿ ಹಾಳು ಮಾಡಿದ್ರಿ ಅದನ್ನು. ಈಗ 425 ಕೋಟಿ ಖರ್ಚು ಮಾಡಿ ಅದನ್ನು ಜನಗಳ ಟ್ಯಾಕ್ಸ್ ಪೇಯರ್ಸ್ ಹಣ ಅದನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ.
ದಸರಾ ಹಬ್ಬದ
ಈಗ ಹಬ್ಬಗಳು ಬರ್ತಾ ಇದೆ, ದಸರಾ ಹಬ್ಬ ಬರ್ತಾ ಇದೆ, ಬೇರೆ ಬೇರೆ ಹಬ್ಬಗಳಿದೆ. ಈಗ ಮತ್ತೆ ನವೆಂಬರ್ ಬರ್ತೈತೆ, ಅದಕ್ಕೆ ತಯಾರಿ ಬೇಕು. ಎಲ್ಲ ಇರೋದ್ರಿಂದ ನೀವು ಈ ಸಮೀಕ್ಷೆಯನ್ನು ಮುಂದೂಡಿ ಅಂತೇಳಿ ಆಗ್ರಹವನ್ನು BJP ವತಿಯಿಂದ ರಾಜ್ಯದ ಜನತೆ ಪರವಾಗಿ ಈ ಸಮೀಕ್ಷೆಯನ್ನು ಮುಂದೂಡಿ. ಇಲ್ಲ ಅಂತ ಹೇಳಿದ್ರೆ ಇದ್ರ ವಿರುದ್ಧ. ಅದರಿಂದ ಈಗಾಗಲೇ ಕಾರಜೋಳ ಅವರು ಹೇಳಿದ್ದಾರೆ, ಅವ್ರಿಗೆ ನನಗೆ ಅನಿಸ್ತತೆ ಸುಮಾರು ವರ್ಷಕ್ಕೆ ಒಂದು 250 ಕೋಟಿ ಸೇವಿಂಗ್ಸ್ ಆಗ್ತದೆ. 250 ಕೋಟಿ. ನೀವು ಬರೀ ಅಕ್ಕಿ ನೋಡಬೇಡಿ, ಅಕ್ಕಿ ಸಕ್ಕರೆ ನೋಡಬೇಡಿ, ಅವ್ರಿಗೆ ಇದಕ್ಕೆ ಮೆಡಿಕಲ್ ಫೆಸಿಲಿಟಿ ಕಟ್ಟಾಗ್ತತೆ, ಮೆಡಿಕಲ್ ಫೆಸಿಲಿಟಿ ಕಟ್ಟಾಗ್ತೈತೆ, ದುಡ್ಡು ಕೊಡೋಂಗಿಲ್ಲ ಸರ್ಕಾರ. ಆಮೇಲೆ ಅವ್ರಿಗೆ ಸಾಮಾಜಿಕ ಇದರಿಂದ ನಾವು ಕೊಡ್ತಾ ಇದ್ದೀರಿ, ಏನು ಟ್ಯಾಕ್ಟ್ರ್ ಕೊಡ್ತೀರಿ ಅವ್ರಿಗೆ, ಬೇರೆ ಬೇರೆ ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ ಸ್ಕೀಮ್ಸ್, ಆಟೋ ರಿಕ್ಷಾ ಕೊಡ್ತೀರಿ, ಇಷ್ಟು ಗಂಗಾ ಕಲ್ಯಾಣ ಏನೇನೋ ಇರ್ತದೆ, ಗಂಗಾ ಕಲ್ಯಾಣ ಬೇರೆ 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 ಎಲ್ಲ ಕೊಡ್ತೀರಿ. ನಾವು ಸರ್ಕಾರದ ಸಾಮಾಜಿಕ ವ್ಯವಸ್ಥೆಯಲ್ಲಿ ನೂರಾರು ಸ್ಕೀಮ್ಗಳು ಬರ್ತೈತೆ, ಅದೆಲ್ಲ ತಪ್ಪೋಗ್ತೈತೆ, ಅದೆಲ್ಲ ದುಡ್ಡು ಉಳಿತೈತೆ ಅವ್ರಿಗೆ. ಓ ಭಾಳ ಕಳ್ಳರಿದ್ದಾರೆ ಇವರು, ಕಾಂಗ್ರೆಸ್ ಅವ್ರು ಭಾಳ ಕಳ್ಳರಿದ್ದಾರೆ, ಕದೀಮರಿದ್ದಾರೆ. ಅವರು ಎಲ್ಲಿ ಚುಚ್ಚುತ್ತಾರೆ ಅನ್ನೋದು ಗೊತ್ತಾ? ನೀವು ಚುಚ್ಚಿದ ಕಡೆ ನೋಡ್ತಾ ಇರ್ತೀರ, ಮೈಯೆಲ್ಲ ಚುಚ್ಚಿಬಿಟ್ಟಿರ್ತಾರೆ ಅವರು. ಈಗೆಲ್ಲ ಫೆಸಿಲಿಟಿ ನಿಮಗೆ ಕಟ್ಟಾಗೋಗ್ತದೆ. 13 ಲಕ್ಷ ರೇಷನ್ ಕಾರ್ಡು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಒಳೊಳಗೆ ಅವರು ಒಂದು 25 ಲಕ್ಷ ಕಟ್ ಮಾಡಿಬಿಟ್ಟಿರ್ತಾರೆ. ಒಳೊಳಗೆ ಗೊತ್ತಿಲ್ದಂಗೆ 25 ಲಕ್ಷ ಕಟ್ ಮಾಡಿರ್ತಾರೆ ಅವರು. ಇದರಿಂದ ಯಾರು ಬಡವ ಇವತ್ತು ಆಸ್ಪತ್ರೆಗೆ ಹೋಗ್ಬೇಕಾದ್ರೂ ಕಷ್ಟ ಆಗ್ತೈತೆ. ಅವ್ರಿಗೇನಾದರೂ ಬೇರೆ ಬೇರೆ ಸವಲತ್ತು, ಈಗ ಭಾಗ್ಯದ ಲಕ್ಷ್ಮಿ ಸ್ಕೀಮ್ ಇದೆ, ಎಲ್ಲ ಎಲ್ಲ ತಪ್ಪೋಗ್ತೈತೆ ಅವ್ರಿಗೆ. ಒಂಟಿ ಮನೆ ಇದ್ದಾರೆ, ಮನೆ ಸ್ಕೀಮ್ಸ್ ಇದೆ, ಈ ಥರ ಎಲ್ಲ ಇದೆ. ಮತ್ತು ನೀವು ಹಾರ್ಟ್ ಆಪ್ರೇಷನ್ ಆದರೆ ಈ BPL ಇದ್ದರೆ ಅವ್ರಿಗೆ ಫ್ರೀ ಆಪ್ರೇಷನ್ ಆಗ್ತೈತೆ. ಅದು ಅವ್ರಿಗೆ ಒಂದೊಂದು ಆಪ್ರೇಷನ್ಗೆ ಒಂದು ಸುಮಾರು 1.5-2 ಲಕ್ಷ ರೂಪಾಯಿ ದುಡ್ಡು ಬೇಕು ನಿಮಗೆ, ಅದು ದುಡ್ಡು ಉಳಿತೈತೆ ನಿಮಗೆ.
ಮೆಡಿಸನ್ಗೆ ನಿಮಗೆ ಫ್ರೀ ಇದೆ ಈಗ, BPL ಅವ್ರಿಗೆ ಮೆಡಿಸನ್ ಸಿಗಲ್ಲ. ಅಂದರೆ ಸ್ಕೀಮ್ ಕರೆಕ್ಟಾಗಿ ಹಾಕಿದ್ದಾರೆ, ಬಡವ್ರನ್ನ ಹೆಂಗೆ ಮುಣುಗಿಸುವಂಥ ಸ್ಕೀಮು. ಯಾಕಂದರೆ ಸರ್ಕಾರ ದಿವಾಳಿ ಎದ್ದೋಗಿದೆ, ಅವ್ರಿಗೆ ಲೂಟಿ ಹೊಡಿಯೋಕ್ಕೆ ಹಣ ಇಲ್ಲ ಇವಾಗ. ಹಣಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡ್ಕೊಂತ ಇದ್ದಾರೆ. ಈ ಹಣನ ತಗೊಂಡು ಲೂಟಿ ಸ್ಕೀಮ್ಗೆ ಹಾಕಂತಾರೆ ಅಷ್ಟೇ.